ಕೂಲಿದ ಬೇಲೆಯನ್ನು ಬಂಡ ಬಜ್ಜಿ ಸುಮಾರು ದಯನೊಂಡ ಏರಗೆಡ್ಲ ನಮ್ಮ ನೆರಡೆಗೆ ಹಾಪುಂಡು. ಎಂಕಿತ್ತ ಎಲ್ಪತ್ತೈದು ವರ್ಷ ಪ್ರಾಯ ಅಂಡ ಎಂಕಿನ ಕಲ್ಪಾದನ ಗುರುಪುರ ಕಿರುಬರಿ ಗುರುವ ಪೂಜಾರಿ ಕಂಬಳಾಡು ಅವೆ ಐವತ್ತೈದು ವರ್ಷ ಉಂಟಂಚೆ ನಮ್ಮ ಕೊನೆ ಒಂದುಲ್ಲ. ಕೆಲವು ಈ ಗುರುವ ಪೂಜಾರಿ ಬಾರ ಜುವರ್ಣ ಬಲ್ಲಾಳ್ನ ನೆಟ್ಟು ಪೋನಾಗ ತೆತ್ತ ಇರೋ ಜಪ್ಪೋಡು ಕಾರ್ಯಕ್ಕೆ ಬಂದೇರು ಜತ್ತನು ಕೂಲಿ ತುಯರ.
ಅಂಡ ಈ ಬಳ್ಳದ ಮಲ್ಲ ನಾರದ ಮಲ್ಲ ತೂವೊಡುಂದೇ ಇಜ್ಜಿ.
ಉಂದು ಮಾತ್ರ ನಾಯರ್ದ ಎಲ್ಲ ಬಲ್ಲದ ಎಲ್ಲ ಕೂಟೋಡು ಅನ್ಯಾಯ ಮಲ್ಪೆಟ್ಟಿಗೆ ನಮ್ಮ ಪಟಿಂಗಾಟನ ನಾನೇನು ಬದುಕಂಡ ರಡ್ಡು ವರ್ಷ ಬದುಕ ಆ ಪಟಿಂಗಾಟನದ ಬೇಲೆಯನ್ನು ಕೊಟ್ಟು ನಮ್ಮ ಬದುಕು ಕಟ್ಟದ ಲೈನ್ ಮಲ್ಪೊಂಡ ಅವು ನಮ್ಮ ತೌತೆ ತಾಳ್ದ ಇತ್ತು ಲೆಕ್ಕ ಲೈನ್ ಅಂದ್ರೆ ನೂಲು ಬತ್ತದು ನೂಲುಗು ನೂಲು ಆ ಕುಟ್ಟಿಗೆ ಸೊರ್ತ ಬೋಡು ಒಂಜಿ ಚೂರು ಅಂಚೆ ಅಂಡ ಅಂಚಿದ ಎರುಪಾರ್ದು ಬತ್ತದು ಒಂತ ಜೋರು ದಾಕುಲು ಅಂಡ ಎಣ್ಣೆ ಎರು ಕಾರು ಬಾರ್ದು ಅನ್ಪೇರು.
ಸೊರ್ತ ಬಡು ಅಂದ್
ನಾನು ಇತ್ತ ನಂಕಲ ಬುಟ್ಟಿಂದ ಆಪುಂಡು ದೈನಂಡ ತೀರುದಿ.
ಪ್ರಾಯ ಆಂಡೆ ಅಂದೆ.
ಪ್ರಾಯ ಅಂಡ ಅದ ಪ್ರಾಯ ಅಲ್ಲ ಕಂಬಳಾಡ ನನ್ನ ರಡ್ಡು ವರ್ಷ ಐತಲ್ಲ ನಮ್ಮ ಕೋಪ. ಇನ್ನು ಏರೋ ಪಾರ್ನ ಏರೊಂದು ಮಲ್ತಲ್ಲ ಕಿಂಜಾಲು ಜಾಸ್ತಿ ಲೆಕ್ಕ ಪಾರ್ನ ಏರ್ಲಜ್ಜಿ ಒಂಜಿ ಮರ್ಗಿಲ್ಡ್ ಉಂಟು ಪಾತ ನಡು ಕಟ್ಟಾಡು ಪಾರು ಏರ್ಲ ಅವು ಆಟಾರ ಆಟಾರ ಮಂಜೋಟೆ ಬರ್ತೇನ ಅವು ಒಂಜಿ
ರಾಜೀವ್ ಶೆಟ್ರಗ್ಲ ಇರು ಬಚ್ಚಿರ ಕೊರ್ತಾರ.
ಅವು ಕಂಬಳಾಡು ಸ್ವಲ್ಪ ಜನ ಇಪ್ಪೇರ ಹಾಕುದು.
ಹಾ, ಏರು ಪುರ ಕೊರ್ಪಾರ ಕಂಬಳ.
ಅವು ಕಂಬಳಾಡು ಏರಿಯಾಗ ಕೇನೇರ ಆತಿ ನಾವು ಬಚ್ಚ ಎಂಗ ಎಂಗ ದಿನಕ್ಕೂ ಕಂಬಳಕ್ಕೆ ಬಂದಾಗ ಒಂಜಿ ನಾಲ್ಕು ಡಿ ಬಚ್ಚಿರ ಬೋಡಪ್ಪನು.
ಉತ್ತಾರೆ ಪನ್ಪ ಆತ್. ಅಂಡ ಏತು ಸುಡಿ ಇದು ಬತ್ತನ್ ಬರ್ಪಾರ ಅಂಜಾದೇರು. ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋಂದಿಪ್ಪನ ಮಾತಾ ವೀಕ್ಷಕರು ನಮಸ್ಕಾರ. ನಮೈನಿ ಗುರುಪುರದ ಪ್ರಥಮ ವರ್ಷದ ಮುಳ್ಳೂರು ಅಡ್ಡೂರು ಜೋಡುಕರೆ ಕಂಬಳ ಕೊಟ್ಟಡಲ್ಲ. ಕಂಬಳ ಕೂಟಡು ಬರ್ಪನ ಎರುಕುಲ್ನ ಪರು ತುಪ್ಪನಾರು ಅವತ್ತಂದೆ ಕರೆ ರಿಪೇರಿ ಮಲ್ತೊಂದುಲ್ಲೇರು. ಕಂಬಳ ಕೊಟ್ಟಡು ಗೋಪಾಲ್ ಶೆಟ್ರು ಉಲ್ಲೇರು. ಬಲ ಎಡಪಾತಿರ್ಕ. ನಮಸ್ಕಾರ ಶೆಟ್ರೆ, ಎಂಚ ಉಲ್ಲಾರು?
ನಮಸ್ಕಾರ. ಆ ಉತ್ತಾರುಲ್ಲ.
ಹಾ, ಪನ್ಲೆ ಇತ್ತೆ ಕಂಬಳ ಕೂಟಡು ಈರ್ನ ಬೇಲೆ ದಾಯ್ತ ದಾಯ್ತ ಪುರ ಮಲ್ಪರಿ.
ಕಂಬಳ ಕೂಟೋಡು ಸುರುಕಾದು ನಮ್ಮ ಎರುತ್ತ ಎಲ್ಲಿ ಮಲ್ಲ ಅಂದ ಕಡಪುಡಿಯಾರ ಉಂಡು.
ಹಾ. ಹ್ಮ್.
ಅಪಂಡ ಎಲ್ಲಿ ಮಲ್ಲೆಡ್ ಎಂಚ ಕಡಪುಂಡು ಅಂಡ ಒಂಜೇರು ಕಂಜುಲು ಮೂಜಿ ಒತ್ತೊಡ್ದು ಮೂಜಿ ಒತ್ತಲ ಮೂಜಿ ತಿಂಗಳ ಏಕ ರಡ್ಡು ಕೂಲಿ ತಾಳ್ನು.
ಹಾ.
ಪಿರ ನೆಕ್ಸ್ಟ್ ಒತ್ತನಾಗ ನಾಲು ಕೂಲಿ ತಾಳುಂಡು.
ಹಾ.
ನೆಕ್ಸ್ಟ್ದ ಒತ್ತನಾಗ ಆದಿ ಕೂಲಿ ಇಪ್ಪುಂಡು. ಆದಿ ಕೂಲಿ ಒಂಜಿ ಕೂಲಿ ಅಂಚಿದ ಅಂಚಿದ ತಾಳೆಂಡ ಅವು ಮಲ್ಲ ತತ್ತಗೆ.
ಮಲ್ಲ.
ಅಂಚ ಮೂಜಿ ವರ್ಷ ಬುಡಾಂಡ ಎಲ್ಲಿ ಕೊಂಚ ಅಕ್ಕಿ ಇಪ್ಪುನ ಮೂಜಿ ವರ್ಷದ ಮಾತ್ರೆ ದಯನ್ನು ಬಂಡ ನಮ್ಮ ಒಂಜಿ ಐವತ್ತೈದು ವರ್ಷ ದಿಂಚಿ ಉಂದು ಕೂಲಿದ ಬೇಲೆಯನ್ನು ಬಂಡ ಬಜ್ಜಿ ಸುಮಾರು ದಯನಂಡ ಏರಗೆಡ್ಲ ನಮ್ಮ ನೆರಡೆಗೆ ಹಾಪುಂಡು.
ಹ್ಮ್. ಹ್ಮ್.
ಎಂಕಿತ್ತ ಎಲ್ಪತ್ತೈದು ವರ್ಷ ಪ್ರಾಯ ಅಂಡ ಎಂಕಿನ ಕಲ್ಪಾದನ ಗುರುಪುರ ಕಿರುಬರಿ ಗುರುವ ಪೂಜಾರಿ ಇರುತ್ತ ಕೂಲಿ ತುಯರ ಕರೆ ರಿಪೇರಿದ ನೆತ್ತ ಬರ ನೆತ್ತಾನಿ ದಂಡು ಪೂರ ಎಂಕ್ಲ ತರಪಾಡಿ ಅಪ್ಪು ಕರೆ ರಿಪೇರಿ ಕರೆ ಪೊತ್ತತ್ತು ಮಲ್ತಂಡ ಕಡಪವನ ಕಂಬಳಾಡು ಅವೆ ಐವತ್ತೈದು ವರ್ಷ ಉಂಟಂಚೆ ನಮ್ಮ ಕೊನೆ ಉಂಡುಲ್ಲ.
ಹ್ಮ್. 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 ಹ್ಮ್.
ಅಪ್ಪಗೆ ಎಂಕಲ ಕಕ್ಕೆ ಬದವು ಡಿ ಕೆ ಪೂಜಾರಿಡ ಕಾಡ್ಬಟ್ಟು ನಾರಾಯಣ ರೈಕುಲ್ಡ ಪದ ಮಿತ್ತು ಮೇಗಿನ ಮನೆ ನಾಗರ ಮಕ್ಕಳ್ದ ಪೂರ ಏರು ಇತ್ತೇನೆ.
ಹ್ಮ್
ಎಂಕುಲು ಅಪ್ಪಗಾದ್ಲೆ ಇನಿ ಮುಟ್ಟಲ ಅಂಚನೆ ಉಂಡು.
ಹ್ಮ್
ಅಂಡ ಕೂಟೋಡೊಂಜಿ ಮರ್ಯಾದೆ ಉಂಡು ನಂಗೆ. ಇನ್ನೊಂದು ವಾ ದುರಭ್ಯಾಸ ಒಂಜಿ ಇಜ್ಜಿ. ನಮ್ಮ ಬುಕ್ಕೊರೇನ ಆತೆಗೆ ಲೆಕ್ಕ ಬಾಡುಜಿ. ದಯನಂಡ I ಕೊರ್ಪೇನನ್ನು ಅಂಡ ಕೂಟೊಂಜಿ ಪೊರ್ಲಾವು ಆತೆ. ಎನ್ನ ಐವತ್ತೈದು ವರ್ಷ ಕಂಬಳ ಕೂಟೋಡು ಉಲ್ಲ ಐವತ್ತೈದು ವರ್ಷ.
ಐವತ್ತೈದು ವರ್ಷ ಕಂಬಳ ಕೂಟ ಉಲ್ಲಾರ. ಅಂದ್ ಅಂದ್ ಅಂದ್
ದಯೆಂದು ಪಂಡ ಎಂಕಲ್ದೊಂಜಿ ಎರ್ತೂರು ಕಲ್ಲ ಬಾಕಿಲ್ದ ಇಜ್ಜಿಡೊಂಜಿ ಏರುತ್ತುಂಡ ಕಾಲ ಏರು.
ಇದಿನ ಪೇರಡ.
ಹಾ, ಆಡ ಏರು ಇತ್ತಂಡ ಆ ಏರುನ ಅದೇ ದಯನ್ ಮಂಡ I ಜಾತಿಡ್ ಬ್ಯಾರಿ ಅಂದ್ಲ ವಾ ಕೂಟೋಗು ಬಲ್ಲ ಬಂಗಾಡಿ ಬಾಲಕೃಷ್ಣ ಗೌಡಾಗಿ ಆ ಪೊರ್ತುಡು ಎಂಕಲೊಂಜಿ ಮೆಡ್ಲಾನಾಗ ಆಗ ಒಂಜರ ಪಂಡೊಂಜಿ ಚೈನ್ ಪಾಡ್ಪದ.
ಓಕೆ. ಹ್ಮ್ ಹ್ಮ್
ದಯನ್ ಮಂಡ ಅವು ಅಂಚೆನೊಂಜಿ ಏರು ಬಾರಿ ಬಾತೆರೆ. ಐನ್ ಬೊಕ್ಕ ವೇಣು ಸನ ಚೆಟ್ಟಿಗೆ ಆ ಏರು ಮಾರ್ನ.
ಮೀನು ಮೀನು ಮೂಡಬಿದ್ರೆ.
ಹಾ, ಮೂಡುಬಿದಿರೆ ಅಂಚ ಆಲ್ಮ ಬೊಕ್ಕ ಕನಪ್ಪಲಾಯಿ ಕಟ್ಟೋದು. ಕನಪ್ಪಲಾಯಿ ನೆತ್ತ ಗುರ್ತ ಗುರುಪುರ ಕೆದುಬರಿ ಗುರ ಪೂಜಾರಿ. ಕನಪ್ಪಲಾಗಿ ಕೆಸಾರಿತ್ತನ ಕಂಡೋಗು ಮೂಜಿ ಬಿರೆ ರಡ್ಡು ಬಿರೆಲಿ ಕೆಸಾರಿ ಜನ ಮೂಜಿ ಬಿರೆಲಿ ಏರ್ತದವನು ನುಗೊತ್ತಲ್ಪ ಬಲ್ಲು ಪಾಡ್ಲೈನ ಕಟ್ಟನಾಗ ಅವು ಆಧಾರಗೊಳ್ದ ತನಗಳ ಮಾತಾ ಬರುವುದು ಒಂದೆಂಟು ಕಡೆ ಬೂರುಂಡು.
ಹ್ಮ್
ಅವು ಮೊಟ್ಟುಡ ಆಡಿಪ್ಪುನ ಈ ಪಲಾಯಿ ಕಟ್ಟ್ಯಾರ ಆಯ್ ಕಲ್ಪಾದನು ಕೂಲಿ ತುಯ್ಯರ್ಲ ಆಯನ ಕಲ್ಪಾದ.
ಹ್ಮ್ ಏರ್ಗಲ್ಪೈನ ಪೂರ್ಪುಜೇರ
ಗುರುಪುರ ಕಿರುಬರಿ ಗುರುವಪ್ಪ ಪೂಜಾರಿ.
ಆರು ದುಮ್ಮು ಅಲ್ತ ನಿತ್ತಿರು ಐದು ಜನ ಪುರ ಒಟ್ಟಿಗೆ ಇತ್ತು.
ಎಂಕುಲು ಒಟ್ಟಿಗೆ ಒಟ್ಟಿಗೆ.
ಇತ್ತೆ ಐವತ್ತೈದು ವರ್ಷದ ಕಂಬಳದೊಂಜಿ ಎಕ್ಸ್ಪೀರಿಯನ್ಸ್ ಉಂಟು ಬಂಡಾರ ಅನುಭವ ಉಂಟು.
ಹ್ಮ್ ಹ್ಮ್ ಹ್ಮ್
ಇತ್ತೆ ಈರೆಗ್ಲ ಕಂಬಳದ ಒಂಜಿ ನಂಟು ಎಂಚ ಶುರು ಆಂಡ್, ಎಂಚಾದ ಕಂಬಳ ಕ್ಷೇತ್ರಕ್ಕೆ ಫಸ್ಟ್ ಬರ್ತಾರೆ? ಇತ್ತೆ ಪತ್ತಿ ಕೂಡ್ಲೆ ಇರು ಪರುದಿ ಒಂದಿತ್ತಾರ ಎಂಚ ಅಂದ್? ಹಾ,
ಇದ್ದಿದ್ದು ಬತ್ತ ತುರುಕು ಎಂಕುಲು ಬಂದಾಗ ಅವೇ ಅಡ್ಡ ಫಲ ನೆತ್ತ ಪೂರ ಕಟ್ಟೊಂದು ಇತ್ತನ ಅಂಡ ಇದ್ದೆ ತಂಡದ ಇಪ್ಪುನ ಆಯ್ತು.
ಅಂದ್ ನಮ್ಮ ಎಡ್ತೂರ್ದಾರನೊಟ್ಟುಗು ಅಕ್ಲ ತಂಡದೊಟ್ಟುಗು ಬರೊಂದಿತ್ತಾರೆ. ಹಾ,
ಇಡೀ ಜಬರ್ದಾರಿ ನಮ್ಮಡತ್ತೇನು ಇತ್ತೇನು ಆ ಟೀಮುಡು.
ಈರೆಗಿತ್ತು ನಾರನ ಟೀಮ್ ಉಂಟು. ಹ್ಮ್
ಐದು ಬೊಕ್ಕ ಅವು ಕಲಂತಗ್ ಪೋಂಡು ಪೋದು ಬೋದ ಕೆಲವು ಈ ಗುರುವಪ್ಪ ಪೂಜಾರಿ ಬಾರಾರ್ದ ಜುವರ್ಣ ಬಲ್ಲಾರ್ನ ನೆಟ್ ಪೋನಾಗ ತೆತ್ತ ಇರು ಜಪ್ಪೋಡು ಕರೆಕ್ ಬಂದಿರು ಜತ್ತುಂಡು ಕೂಲಿ ತುಯರ.
ಹ್ಮ್ ಹಾ
ಇತ್ತ ಬಾರದ್ದಾರ್ಲ ಅತ್ತೆ ನಮ್ಮ ಪೊಯ್ದೊಟ್ಟಿಗೆ ಕೊಡು ಪಂತ ತೆತ್ತ ಇರು ಜಪ್ಪೋಡು ಅಂಚೆತ್ತ ಇರುವತ್ತೈದು ಕಂಬಳ ಇಯೋಡಾಂಡ್ ಇರುವತ್ತೈದು ಕಂಬಳ ನಮ್ಮ ಗಾಲ ತಿಳಿಕೇರಿಗಳ ತೆಗೀದು ಎತ್ತ ಗುಟ್ಟಿ ಎಂಚ ನನ್ನ ಅಂದ ಆದಿ ಕೂಲಿದ ಏರು ಒಂಜಿ ಕೂಲಿ ಎಂಕ್ಲೆಗ್ ಮುಲ್ತು ತೂದು ಕಡಪುಣ್ಣಗ ಹಾಕೊಂಡು ರಡ್ಡು ಕೋಲು ಬೋಟೈನೆ ಆನಿದ ನೀನು ಕವು ಇಲ್ಲೇಕೆ ಐನ ಏರೆಗ್ಲ ಮಲ್ಪೇಡ ತಾಡ್ಡೇಡು ಅವು ಲೆಂಚದ ಮಿತ್ತೆಗಾಟ್ ಅವು ಬಾಯಿ ಬರನ್ನ ಪಾತು ಆ ನೆಟ್ಟು ಎನ್ನೊಂಜಿ ಅಲ್ಬಾಗೋಡು ಇನ್ನು ಮಲ್ಕೊಂಡು ಇಪ್ಪು ಅಪ್ಪ ಎನ್ನಿದ ಊಟೋಡು ಮಾತೆರ್ಲ ತೆಟ್ಟ ತೆಟ್ಟ ಅಂದ್ ಲೆಪ್ಪುವೆರು ಪೋಪ ನಮ್ಮ ಅಗಲು ದುಡ್ಡು ಕೊಟ್ಪೇರ್ನ ನಮ್ಮ ಪೋಪನ ತಾಂಡ ಒಂಜಿ ಮರ್ಲ ನಂಗೆ ಬಿಡುಪು.
ಸಾಧ್ಯ. ಹ್ಮ್ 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 ಇತ್ತೆ ಎರುನ ಕೂಲಿ ತೂಪುನ ಪಂಡರತೆ ಮಾತ ಎರುತ್ತಲ್ಲ ಕೂಲಿ ತೂವಡತೆ ಇರು ಬುಕ್ಕ.
ಹ್ಮ್ ಮಾತ ಎರ್ತಂಡ ಮೂಜಿ ವರ್ತೋರ್ದು ನಾ ಮೂಜಿ ವರ್ತೋರ್ದು ಮಿತ್ತದ ಎರುಕು
ಸೀನಿಯರ್ ಜೂನಿಯರ್
ಹಾ
ನಾಲ್ ವರ್ಷ ಐನು ವರ್ಷ ಮುಟ್ಟ ಎರು ತುಯರ ಹಾಕೊಂಡು ಐನು ವರ್ಷದ ಬಕ್ಕವು ಮಲ್ಲೆ ಆದೇನ ಹೊತ್ತು ಮಲ್ಲೆ ಕಂಡವು.
ಪಂಡ ಈ ಬಳ್ಳದ ಮಲ್ಲ ನಾರದ ಮಲ್ಲ ತೂವಡುಂದೇ ಇಜ್ಜಿ.
ಉಂದು ಮಾತ್ರೆ ನಾಯರ್ದ ಎಲ್ಲ ಬಲ್ಲದ ಎಲ್ಲ ಎಲ್ಲ ಎರುಕು ಅವು ಇವಾಗ ಬೇತೇನೆ ಅವತ್ತು ಎಲ್ಲ ಇನ್ನಿತ ಮೂಲ ಕಮ್ಮಿ ಅಲ್ಲ.
ಅಂದ್
ಆ ಜೂನಿಯರ್ ಬೇತೆ ಸೀನಿಯರ್.
ನೂರು ನೂಟ ನಲ್ಪ ಜತ್ತೇರು ನಾ ಎರಡು ಬರ್ತದೆ ಎಲ್ಲ ನಾ ಎರಡು ಬರ್ತದೆ ಬಲ್ಲದಂತಾನೆ ಇರುವತ್ತೈದು ಮುಪ್ಪತ್ತು ಜತ್ತೆ ಎಲ್ಲೇ ಬಲ್ಲದು ಬರ್ತದೆ ಐತ ತೂಪುನಕ್ಕೆ ಮಾಡ್ತೇನೆ ನಂಗೆ.
ಹ್ಮ್ ಮಲ್ಲೈನ್ ತೂಪುನ ಕ್ರಮ ಇಜ್ಜಿ.
ಇಜ್ಜಿ ಇಜ್ಜಿ ಮಲ್ಲ ಎಂದ ಅಲ್ಪ ಹಾಕೊಂಡು ಇಪ್ಪುನಾಗ ನಮ್ಮ ಮಕ್ಳಿಗೆ ಒಂಜಿ ಅಲ್ಪ ಬೊಂಡ ಕೊರಿಯಾರ್ನ ತಾಲು ಪನ್ನಾಗ ಇನ್ನು ಮಲ್ಪೊಡು ಆತೆ. ಹ್ಮ್
ಇತ್ತೆ ಮುರಣಿದ ಬೆಂಗಳೂರು ಕಂಬಳಗೆಲ್ಲ ಹೋತಾರ ಅಂತ.
ನಮ್ಮ ಬೆಂಗಳೂರು ಮೂಜಿಡಿ ನಾಲ್ಕು ದಿನ ತೌಲು ಇರ್ತಾವ
ಬೆಂಗಳೂರೆಲ್ಲ ಪರು ಎಂದು ಪೂರ ತೂತಾರ ತೂವಡೆ.
ಪೂರ ಪೂರ ನಮ್ಮ ತೂವಡೆ ಅವು ಬಾಕಿ ಇರ್ಲ ಈ ಕೂಲಿ ತುಯರ ಏರ್ಲ ಪೂಪು ಒರಿ ಒರಿ ಬಕ್ಕ ಅಕಲ್ನ ಕಂಬಳದ ಕಮಿಟಿ ದಾಕುಲು ಈ ತಂಬೇರು ಉಳ್ಳೇರು
ಈರ್ ಇಡೀ ಕಂಬಳಡ್ ಇರೋರಿಯೇ ತೂಪುನ ಏನು ಆರ್ನ ಪುದಾರ್ ಆರ್ಯರು
ಆರು ಇಂತೆ ರಾಮ
ರಾಮಕೃಷ್ಣ ಶೆಟ್ಟಿ.
ರಾಮಕೃಷ್ಣ ಈರ್ದಾಯ್ತು ಮಾತಂದ್ರೆ.
ಹಾ, ಯಾನ್ ಅರ್ನ ಒಟ್ಟಿಗೆ.
ಹಾ ಮಾತಾ ಕಂಬಳಡ್ಲೆ ಇಪ್ಪರು
ಹಾ, ಯಾನ್ ಮಾತ ಕಂಬಳಲ ಪೋಪೆ. ನಮ್ಮ ಕಂಬಳದಲ್ಲ ಬೇಲೆಜ್ಜಿ ಕಂಬಳ ತೂದು ನಮ್ಮ ಅಭಿಮಾನಿ ಬೊಕ್ಕ ನಮ್ಮ ಪೈಕಿ ಏರುಂಡು ಜೋಶಿ ಜೋಶಿ ನಗರಡ ಬೊಕ್ಕ ದುಂಬು ನಮ್ಮಡಲ ಇತ್ತುಂಡು.
ಕಂಬಳದ ಅಭಿಮಾನಿ ಈರ್ನ.
ಅಂಚ ಅಂಚ.
ಬಕ್ಕ ನಮಡ ಎರುದಾಲ ಇದ್ದಾನೆ ದುಂ ನಮಡ ದುಂಬುಲಜ್ಜಿ ಇತ್ತಲಜ್ಜಿ ಆ ಪ್ರೀತಿ ಒಂಜಿ ಇರ್ನೂತ್ತ ತೊನ್ಪ ಜಟ್ಟೇರು ಇತ್ತಲ್ಲ ತೊನ್ಪ ಇರ್ನೂತ್ತ ತೊನ್ಪ ಜಟ್ಟೆ ಇರ್ತ ದನಿಕುಲ್ನಕಲ್ಲ ನಮಡ ಒಂಜಿ ಪ್ರೀತಿ ಉಂಟು.
ಪನ್ಲೆ ಇತ್ತೆ ಹಾ ಅಂದ್ ಪ್ರೀತಿ ಉಂಟು. ಸರಿ ಇತ್ತೆ ಇರು ಒಂಜೇ ಕಂಬಳಡ್ ಏತ್ ತೂದಿಪಾರ ಹೈಯೆಸ್ಟ್ ಬಣ್ಣ ಮಿಯಾರಡು ಮುರಡಿ ಈ ಸರ್ತಿ ಜಾಸ್ತಿ ಬರ್ತದೆ ಒಂಜಿ ಇನ್ನೂರ ಎಪ್ಪತ್ತು ಜೋಡಿ ಇದಾನ ಬರ್ತುಂಡು.
ಹ್ಮ್ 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 ಅತ್ತೆ ಇತ್ತೆ ಈ ವರ್ಷ ಹೈಯೆಸ್ಟ್ ಇರುತ್ತೆ ನಿಮಗೆ ಯಾರು ನಿಮಗೆ ಯಾರು
ಹಾ ಮಿಯಾರಡು ಆ ದಿನ ನಾಯರದ ಎಲ್ಲಿ ಬಳ್ಳದ ಎಲ್ಲಿ ಏತ್ ಸೇರ್ತಿತ್ತುಂಡು.
ಆ ದಿನ ಬಲ್ಲ ನಾಯರ್ದ ಎಲ್ಲಿಟ್ಟು ಎಲ್ಪತ್ತ ಎನು ನೂತ್ತ ಇರುವತ್ತೈನು ನೂತ್ತ ಮುಪ್ಪತ್ತು ಜಟ ಅನ್ನೋದನ್ನ ಎಲ್ಲಿಟ್ಟು ಮಲ್ಲೆಟ ನಲ್ಪತ್ತೈನು ಐವತ್ತು ಜಟ ಮಾಡ್ತಾರೆ ಏರು ಅಯ್ಯೋ
ಹ್ಮ್ ಎಲ್ಪತ್ತೈದು ವರ್ಷ ಅಂಡಲ ಬೊಡಿತ್ತಿಜ್ಜಿ ಆತ ತೂದು ಒಂಜಿ ನೂರ ಇಪ್ಪತ್ತೈದು ಬೊಕ್ಕ ನಲ್ಪ ನೂರ ಅರವತ್ತೈದು ಜೋಡಿ ತೂಯರಲ್ಲ ಒಂಜಿ
ದಾಳ ಅವು ಡಾಯನ್ನಂಡ ಆ ಪೊರ್ತುಗೆ ನಂಕೊಂಜಿ ಉಮೇದು ಬರ್ಪುನ ಉಲ್ಲಾಸ ಬರ್ಪುನ ಬೊಕ್ಕ ನಂಗೆ ಒಂಜಿ ನಂಗೆ ಹೋವು ದೂರ ಬೇಸಜಿ ಚಳಿ ಬರ್ಪುನ ಅಡು ಗಂಗಾತರ ಬರ್ಪುನ ವಾ ಒತ್ತಡ ಪರಂಡ ಚಾ ಒಂಜಿ ಕೇಟ್ಲ ಬರ್ಪ ನಮ್ಮ ಏತ್ ಮಲ್ಲ ಇಡಲ್ಲ ಏತ್ ಪಾಪದ ಇಡಲ್ಲ ನಮ್ಮ ಪಾತೆರ್ನ ಕುತ್ತಾಲ ನಮ್ಮಡ ಕೆಲವು ಪಾತೆರ್ನಾಗ
ಅಂದ್
ಬಾರಿ ಮೋನೆ ಪುಲ್ಚಿ ಅದು ಬರ್ತಿರ್ಬೇರೆ. ದಯನೊಂಡ ಎಲ್ಲಿ ಎಲ್ಲಿ ಇರ್ತಾಕಲೆಗೆ ನಮ್ಮಡ ದಾನ ಅಂಜಿ ಡೌಟ್ ಇಟ್ಟಂಡ ಅಕುಲು ನಮ್ಮಡ ದೆತ್ತು ದಾಕಬೇರೆ ನಮ್ಮ ಇಲ್ಲ ಕಬಾಡು ಜಡ ಏನೊಂಡ ಕೂಟೋಗು ಸರಿಯಾದ ನಮ್ಮ ನಡಪುಡು ಕೂಟೋಡು ಅನ್ಯಾಯ ಮಲ್ಪೆಟ್ಟಿಗೆ ನಮ್ಮ ಪಟಿಂಗಾಟನ ನಾನೇನು ಬದುಕಂಡ ರಡ್ಡು ವರ್ಷ ಬದುಕ ಆ ಪಟಿಂಗಾಟಾನದ ಬೇಲೆಯನ್ನು ಕೊಟ್ಟು ನಮ್ಮ ಬದುಕು.
ಇದೆ ಕರೆ ರಿಪೇರಿ ಮಲ್ಪಾರತೆ ಐನ್ಲ ಇರು ಮಾತ್ರ ಮಲ್ಪನ ಐಕ್ ಬೇತಾರಲ್ಲ ಉಲ್ಲೇರ
ಹ್ಮ್ ಜನ ಉಳ್ಳೇರು ಅಂಡ ಇತ್ತಿಂದ ಕೆಲವು ದಾಖಲೆಗೆ ನಮ್ಮ ಅವು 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 ಪೊರ್ತುಗಾನಾಗ ಒರೈತ ಮಲ್ಲದ ಇಲ್ಲಿ ಮಲ್ಲ ನಾಯರ್ದ ಎಲ್ಲಿಯ ಜತ್ತನು ಬಲ್ಲದ ನಾಯರ್ದ ಮಲ್ಲ ಜತ್ತನು ಅಪಗರ ಎಂದೆತ್ತನು ಐದು ಬಕ್ಕ ಬಲ್ಲದ ಜತ್ತನು ಬಲ್ಲದ ಮಲ್ಲ ಎಲ್ಲಿಯ ಪೂರ ಅಂಡ ಇತ್ತೆ ಬಲ್ಲದ ಎಲ್ಲಿ ಮಲ್ಲ ಪೂರ ಜತ್ತನು ಐಗ ನೂಲು ಪತ್ತಗೆ ಅಂದಾಜಿಗೆ ಬೂರ್ನ ಪೊಯ್ಯೇನು ಮಿತ್ತು ಬರ್ದು ನೂಲು ಕಟ್ಟದ ಲೈನ್ ಮಲ್ಪೊಂಡ ಅವು ನಮ್ಮ ತೌತೆ ತಾಳ್ದ ಇತ್ತು ಲೆಕ್ಕ ಐನೊಂಡ ನೂಲು ಪತ್ತದು ನೂಲುಗು ನೂಲು ಆ ಕುಟ್ಟಿಗೆ ಸೊರ್ತ ಬೋಡು ಒಂಜಿ ಚೂರು ಅಂಚೆ ಅಂಡ ಅಂಚಿದ ಎರುಪಾರ್ದು ಬರ್ತದ ಒಂತ ಜೋರು ದಾಕುಲು ಅಂಡ ಎಣ್ಣೆ ಎರು ಕಾರು ಬಾರ್ದು ಅನ್ಪೇರು ಕರ ತರಿ ಟೆಂಟರ್ ಇತ್ತು ಟೆಂಟರ್ ಅವು ಆ ತೊಂದರೆ ಆಪುಂಡು.
ಟೈಮಿಗೆ ಸರಿಯಾದ ತಿಕ್ಕುನಾರು ಗೋಪಾಲ್ ಶೆಟ್ಟಿ. ಸರ್ತ ಬಡು ಅಂದ್ ಸೆನ್ಸರ್ ಉಂಡತೆ. ಹಾ, ತೊಂದರೆ ಆಪುಂಡ.
ಐನ ಒಂಜಿ ಈತಿಯಲ್ಲಿ ಗಿಟ್ಟ ತಿಟ್ಟು ಬೋಂಡ ಎನ್ನವು ದುಂಬು ಆಗ್ತದೆ ಅನ್ಪೇರು.
ಹಾ,
ಐಕ ಅವು ಟೆಂಟರ್ ಇತ್ತಂಡ ಅಲ್ಪ ಕ್ಲೀನ್ ಬೋಡು ನಿಕಲ್ದ ಮೈಕ ಬಾತ್ ಬಾತೇರ್ನಾಗ ಎಂಕುಲು ಏತ ಕ್ಲೀನ್ ಬಾತೇರ್ ಬ ಅಂಚನೆ ವಾಟ್ ಕ್ಲೀನ್ ಬೋಡು ಅಂಚಾದ ಇತ್ತೆ ನಿಕುಲ್ಲ ಮಾತ ಏನು ನಮ್ಮ ಕುಡ್ಲಾಡ್ಲ ನವನೀತ ಶೆಟ್ಟಿ ಬರ್ತದೆ ಎಂಕುಲು ಎಣ್ಣು ಮಲ್ತದೆ ಬಾರಿ ಇನ್ನು ಮಲ್ತದೆ ನಾನು ಅಂಡ ಅವು ಮಲ್ತಲ್ಲ ನಮ್ಮ ಊರ್ನ ನಮ್ಮ ಇತ್ತಿನೇನೆ ಪನೋಡತ್ತಂಡ ಇಜ್ಜನ್ನೆ ನಮ್ಮ ಪನೆ ಇಜ್ಜಿ ಅಂಚ ಆತನಿ ಗಂಟೆ.
ಒಂದು ಅಂದ್ ಪೇರ್ಪಾದ ಪನ್ಪುನಾರ್ ಅಂತಿಜ್ಜಿ ಅಂದ್ ಅಂದ್ ಇತ್ತೆ ಕರೆ ರಿಪೇರಿ ಅಂಡ್ ಪರು ತೂಪುನ ಅಂಡ್ ಅವು ಅತ್ತಂದೆ ಈ ನಿಶಾನೆಗಿಲ ನಿಶಾನೆ ಪೂರ ಕಟ್ಟನ ಅವು ಪೂರ ಮಲ್ಪಾರ.
ಹ್ಮ್ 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 ಅವು ನಿಟ್ಟಂಡ ಎಂಚ ಅಂಡ ಮುರ ನಿಟ್ಟ ಅವಳು ಆ ಪೊಂಜು ಕಂಬಳ ಮಲ್ತನ ಬ
ಹಾ, ನಮ್ಮ ಬಲ್ಕೊಂಜಡಿ ಯಾನ್ ಬತ್ತಿತ್ತೆ ಅಪಗ ಇರು ಬಂಡಾರು ನಿಶಾನೆ ಕಟ್ಟ್ಯಾರ ಬಂಡಾರು
ಅವು ದಾನೆ ಅಂದ್ರೆ ಏಳರ ಕೋಲ್ದ ನಿಟ್ಟಾನಿ ಏಳು ಕೋಲುಗೆ ದಿಟ್ಟೇರು, ಆಜರ ಕೋಲ್ದ ನಿಟ್ಟಾನಿ ಆದು ಕೋಲುಗೆ ದಿಟ್ಟೇರು.
ಹೌದಾನೆ ತತ್ತದಿತ್ತು
ಅವು ತತ್ತದ ಒಂದು ಅಕ್ಲೆಗು ಗೊಂತುಜಿ ನಿಟ್ಟಂಡ ಎಂಚಿನ ಏಳು ಕೋಲುದ ಒಂಜಿ ಬಲ್ಲೆ ಇಂದಿತ್ತ ಏಳು ಕೋಲುಗುಂಡು ತಿಟ್ಟು ಮಿತ್ತು ರಡ್ಡು ಬಲ್ಲು ಇಂದೊಂಜಿ ಬಲ್ಲು ತಿಟ್ಟು ಒಂಜಿ ಬಲ್ಲು ಮಿತ್ತಿ ಆ ಮಿತ್ತದ ಬಲ್ಲದ ಲೆಕ್ಕಕ್ಕೆ ಏಳರ ಗೋಲು ನಂಗೆ ಈ ಬಲ್ಲಿಗೆ ತರಿ ಅವನು ಆಜರ ಗೋಲ್ಲ ಈ ಬಲ್ಲಿಗೆ ತರಿ ಅವನು ಮುಕುಲ್ದಾನೆ ಮಲ್ತೇರಿ ಆಜರ ಗೋಲ್ ನೆನ್ನು ಮಲ್ತದ್ದು ಮಿತ್ತದ ಬಲ್ಲಿಗೆ ತರ್ತಡಿ ಐನು ಪಿರ ದೆಪ್ಪಾದ ತೀರ ತರಿ ಮಲ್ತ ತರಿ ಮಲ್ತಾನೆ ಐಕೆ ಪಾಡ್ನ ಮಕ್ಕಳು ಜೊತೆಯರು ಪಾಡ್ತ ಬಾಕಿ ಎಲ್ಲ ಪಾಡ್ತಿದ್ದೆ ಅವು ಏನಂಡ ರಡ್ಡುಲ ಒಂಜಿಲ ಪವನ್ ಇತ್ತೇನೆ ಏರೆಲ್ಲ ಪಂಡೊಂದು ಮಲ್ಪಲ್ಲ ಅಂಚ ನನ್ನ ಇತ್ತ ನಂಕಲ ಬುಟ್ಟಿಂದ ಪುಂಡು ದೈನಂಡ ತೀರುದಿ ಪ್ರಾಯ ಅದ ಪ್ರಾಯ ಅಲ್ಲ ಕಂಬಳಾಡ ನನ್ನ ರಡ್ಡು ಹೊತ್ತ ಇತ್ತಲ್ಲ ನಮ್ಮ ಕೋಪ.
ಹಾ, ಸರಿ ಮಲ್ ಪ್ರಾಯ ಆಂಡೆ ಅಂತೆ
ಹ್ಮ್ ಹೌದು ಆಗ್ತೇನೆ.
ಅಂದ್ ಇತ್ತೆ ಒಂಜಿ ಐವ ವರ್ಷ ಉಳ್ಳಾರತ್ತೆ ಐವತ್ತೈದು ಭಂಡಾರ ಅಪಗಡದ ಪನ್ಪುನ ಅಂದ ಒಂಜಿ ಎರುಗಿಡ ಒಂಜಿ ಇತ್ನಕ್ಲೆ ಬಾರಿ ಪಿರಾಕದ ಎರುಗಿಡ ಅಪ್ನಾಗ ಏರು ತೂಯಿನಕ್ಲೆ ಏರು ಪೂರ ಇತ್ತೆ.
ಹ್ಮ್ ಐವತ್ತೈದು ವರ್ಷ. ಹ್ಮ್ ಯಾನು ನೆಟ್ಟಿ ಪೇಜಾವರ ಭಾಸ್ಕರೆ ಮೂಲ್ಯ ಪಚ್ಚಜ ಬಕ್ಕ ಮಾಣಿ ತಂಜೊನ್ನೆ ಬಡ್ಡಾಯರ್ ರಘುತೆಟ್ರಿ ಅವು ಮರ ದುಮ್ಮುಡಿ ಎಂಕುಲು ಜೋಕುಲಾಟಿಗೆ ಅಕುಲು ಯಾನ್ ಜವನೆ ಅಕುಲು ಪಾರೊಂದು ಇಪ್ಪುನಾಗ ಒಂಜಿ ನೆಟ್ ಎಂಕುಲು ತುಂದು ಎಂಕ್ಲ ಕಿಂಜಲ್ ಜಯಶೆಟ್ಟಿ ಅಕುಲು ಮತ್ತ ಬೊಕ್ಕ ನಡುಮುಗೇರೆ ಕರ್ನಾಕರಿ ಅವು ಮತ್ತ ಎಂಕುಲು ಬಾರಿ ಟಾಪುದಕುಲು.
ಹಾ. ಬಾರಿ
ಇನ್ನು ಏರೋ ಪಾರ್ನ ಏರೊಂದು ಮಲ್ತನ್ನ ಕಿಂಜಾಲು ಜಯತೆಟ್ ಲೆಕ್ಕ ಪಾರ್ನ ಏರ್ಲಜ್ಜಿ ಒಂಜಿ ಮರ್ಗಿಲ್ಡ್ ಉಂಟು ಪಾತ ನಡು ಕಟ್ಟಾರು ಪಾರಿ ಏರ್ನ ಅವು ಆಟಾರ ಆಟಾರ ಮಂಜೋಟೆ ಬರ್ತೇನೆ ಅವು ಒಂಜಿ ಪೇಜಾವರ ಭಾಸ್ಕರಾಗಲ ಅಂಚೆನೆ ಒಂಜಿ ಮೇಟ್ ಮಾತದ ಮೇಟೆ ಪಾರಿ ಅಂಡ ಮಾತದ ಮೇಟೆ ಬಾಕಿ ಇಜ್ಜಿ ತ್ಯಾಗಲ ಅಕ್ಕಿ ಅದು ಅಂಡ ಪಾರ್ನೆಟ್ ಅಪ್ಪಗದು ಹಾಕುಡು ಇತ್ತೆದಟ್ಟು ಪೂರ ಜವನ್ ಇರ್ಲಿ ಅವು ನಂಗೆ ಏರ್ನಂದ್ರೆ ಪುಡಾರ್ ಮನೆ ಅಪ್ಪಜಿ ಇತ್ತೆ ಇತ್ತಂಜಿ ಪಾರ್ನೆಟ್ ಇತ್ತೆಂಕಲ್ ಒಂಜಿ ಮಟ್ಟ ತೂಪುನಾಗ ಇತ್ತೆ ನಂದೊಳಿಗೆ ಬಟನ್ ನೆಟ್ ಒಂಜಿ ಪಾರ್ನೆಟ್ ಐನ್ ಜವನಿ ಒಂಜಿ ಉಲ್ಲೆ ತೂಕ ಪಾರ್ಬೆ ಪಾರ್ನೊಂಜಿ ದೇವೆರ್ಲ ಎಲ್ಲ ಉಂಟು ಮನ ಮಾತಾಡ ಪಾರ್ಬೆ ಉಲ್ಲೇರು ಇತ್ತೆ ಅಂಚೆ ಎಂಕ್ಲ ಅಲ್ಪದ ಗೌತು ಪೆರಂಗಾಲ್ ದೇರು ಬರ್ಲೆ ಪಾರೊಂದುಲ್ಲೇರು ಅಕುಲು ಅಂದ ಎಡ್ಡೆ ತೂಕಡೆ ಪಾರ್ಬೆ
ಒಂದಿತ್ತು ಗೌತಮ್ ಗೌಡು ಗೌತಮ್ ಗೌಡು
ಸೀನಿಯರ್ ಆನಂದ್.
ದುಂಬುದ ದುಂಬುದ ತಾಕುಲೆ ಆನಂದ್ ಆಲದಾಡಿ ರವಿ ಹ್ಮ್ ಇತ್ತೆದೇಟ ಮಕ್ಕಳು ಮುಜ್ಜನ ದುಂಬ ಆ ಮದ್ದು ಉಂಟು ಬೊಕ್ಕ ಆನಂದೆಲ ಅರುವ ಆಲದಂಗಡಿ ರವಿಲ ಆ ಬೊಕ್ಕದ ಅರುವದ ರವಿ ಅಂತ ಒಂಜಿ ಪಾಪದ ಎರು ಕಟ್ಟಂಡ ఆయన ಮರ್ಯಾದೆ ಬೇರೆ ಬಿಡ.
ಅಂದ್.
ಯಾನ್
ಧರ್ಮಕ್ಕೆ ಗಿಡ ಗಿಡದ ಕೊರಂದಿತ್ತೆರಿಗೆ ಯಾರು ಬಂಡಿತ್ತಾರೆ ದುಡ್ಡು ದೆತ್ತೊನಂದೆ
ಧರ್ಮಗೆ ಎಂಕೆಲ್ಲ ಕಲ್ಲ ಬಾ ಕಲ್ಲ ಬಾಕಿಲ್ದ ಇದ್ದಿನ ಏರುನು ಏರ್ಲ ಇದ್ದಿನ ಪನ್ನಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಇತ್ತಲ್ಲ ಅಪ್ಪಗ ಡೆತ್ತು ಆಗಿ ಇಂದು ಅನಂದೆ ಅರು ನಮ್ಮ ಉಪ್ಪಿನ ಅಂಗಡಿದ ನೆಟ್ಟು ದಂಡೆಗೆ ಬರ್ತದೆ ದಂಡೆದು ತಿಟ್ಟು ಬಾರ್ದು ಎಂಗ್ಳಿಗೆ ಮೆಟ್ಲು ಮಲ್ತು ಗೊತ್ತುನ ಆನಂದೆ ಕೊಳಕ್ಕೆಲ್ಲ ಇದ್ದಿನ ಕಲ್ಲ ಬಾಕಿಲ್ ಇದ್ದಿನ ಏರು
ನಾಯರಡ
ನಾಯರ್ ಅವೇ ಏರುನು ಚೆರಂಜಾರಾಗಿ ಕೊರ್ನ ವಿಶ್ವನಾಥ ಇಟ್ಟಿಗೆ ಐದು ಬಕ್ಕ ರವಿಲ ಗಿತ್ತೆ ಬಾಲ ಕುಟುಂಬ ಬಾಲ ಇಟ್ನಾಗ ಅವರು ಆವುಲ ಬಾರು ತೂಕಡೆ ಬಾರ ಅದು ನಂಗೆ ಹ್ಮ್
ಇತ್ತೆ ಈರೆಗೊಂಜಿ ಇಷ್ಟ ಎರು ಮೀನು ಉಂಡ ಉಂಡ ಬಾರಿ ಒಂಜಿ ಇಷ್ಟ ಎರು ಉಂಡ.
ಎಂಕಿ ಎರುಂಡು ಪನ್ಪುನ ಇಷ್ಟ ಅನ್ನ ಮಲ್ಪ್ಯಾರ ಎಂಕಿಲೆಗೆ ಇರ್ನೂತ್ತ ಎಲ್ಪತ್ತಂಜ ಜೊತೆ ಇರು ಇತ್ತಲ್ಲ ನಂಗೆ ಐನ ಇಷ್ಟಂದು ವಾಯತ್ತಲ್ಲ ಎಂಕ್ ಮೋಕೆ ಅಜ್ಜ ನಮ್ಮ ಮೋಕೆ ದೇರ ಬಲ್ಯವು ಹೌದು ನಮ್ಮ ಮೋಕೆ ಈ ಬೆಟ್ಟಿಗೆ ಜನಕ್ಕುಲೆ ಗೊಂಜಿ ಇಂದಾಪಂಡ ಅರೆಗ ಆಯರ್ತ ಮಿಕ್ಕ ಡೌಟ್ ಆರು ಅಂಚ ಬುಡ್ದಿರ್ನ ನಂಗೆ ಎಡ್ಡೆಪ್ಪು ನಮ್ಮ ಇಲ್ಲಾಲ
ಮಾತಾ ಎರುಕುಲ ಇಷ್ಟನೇ.
ಅವು ಇಂದೊಂದಿದಲ್ಲ.
ಆ ಒಂದು ಒವ್ಲ ದಪ್ಪನ ಎರುಲ ನಂಗೆ ಸುತ್ತಿ ನಂಗೆ ಆ ಏರು ಎಡ್ಡ ಈ ಏರು ಕೆಲ ಪನ್ಪೇರು ನಮ್ಮ ಐಂದಲ್ಲ ನಂಗೆ ಏರು ಪೂರ ಒಂಜೇ ಲೆಕ್ಕ. ಹ್ಮ್ ದಯನು ಅಂದ್ರೆ ನಮ್ಮ ಇಲ್ಲಾಲ ಇತ್ತಂಡ ಅವು ನಂಗೆ ದಯ ಎಡ್ಡೆಪ್ಪು ಬೋಡುಂಡ ಎನ್ನ ಇಲ್ಲಾಲು ಎಂಕುಲು ಎಂಜಿ ಮೆಗ್ಗಿ ಪಾಲ್ಯ ಐನು ಜನ ಉಳ್ಳ ಮಗಲ್ನ ಬಡದ್ದೆ ಅರ್ಲುಲ್ಲೇರು ಎನ್ನ ಜೋಕುಲೇನು ಪೂರ ಕೊಟ್ಟುನು ಅಂಡ ಎಂಕುಲು ಆ ಇಲ್ಲಾಲ ಎಂಚ ಇಪ್ಪೋಡು ಅಂಡ ನಮ್ಮ ಕಾರು ಗಡಿಪುನ ಗೋಣಿಗೆ ತರಿಯಾದ ಇಪ್ಪೋಡು. ದಯನು ಯಾನ್ ಯಜಮಾನಿ ಎಂದು ಅನ್ನೋದು ಐಕ್ಯ ಪಾಯರ ಬಲ್ಲಿ ದಯನು ಅಂಡ ಫೋನ್ ದಲ್ಪ ರದ್ದಾಂಡ್ ಎನ್ನೊಂದು ಜಲ್ಮಾಗೋಡು ಬಣ್ಣ ಅಪ್ಪ ಇನಿ ಎಂಕುಲು ಒಂಜೇ ಕರಟ್ ತೆಲಿ ಬರುನು ಎನ್ನಿ ಪೆರಂಗಾಲ್ ದಾಕುಲು
ಪೂರ ಬರ್ಪೇರಿ ಇಲ್ಲ ಅದು.
ಮುಪ್ಪತ್ತೈದು ಬಟ್ಟಲ್ ಹಾಕಲ್ಲ ಇಲ್ಲ ಹಾಕಲ್ಲ ದೈವ ದೇವರು ಗೋವೆ ಬಲ ತೊಂಡ ಮಲ್ಲೆ ಪೂಯರು ಆ ಮುಪ್ಪತ್ತೈದು ಬಟ್ಟಲ್ ಮತ್ತೆ ಕರತ್ತ ಸುತ್ತ ಬೋಡು ಒಂಜಿ ಮುಡಿಯಾರಿ ರಡ್ಡು ದಿನಕ್ಕಾಗ್ಲಿ ಏರಾಗೆ ಪೆರಂಗಾಲ್ದ ಎಂಕಪ್ಪ ಗೌಡು ಬಾಬುಗ ತನೆಪ್ಪ ಗೌಡ ಕೈ ಮೆಲ್ಲ ಉಂಟು.
ಪೆರ್ಗಲ್ ಅಂದ ಅಂದ ಇತ್ತೆಲ್ಲ ಮೆಟ್ಲ ಒಂದು ಇಗತ್ತೆ ಬಾರಿ ಏನಾದ್ ಮೆಟ್ಲ ಅಂಡ
ಹ್ಮ್ ಅಂಡವು ಬಾರಿ ನೆನೆತ್ತ ಜನ ಕೂಡ ಎನ್ನ ಇಲ್ಲ ಕೈತಲೆ ಕಕ್ಕೆ ಕಕ್ಕೆ ಬಡ ಕಕ್ಕೆ ಬಡ ಬಂದ
ಇರು ಕಕ್ಕೆ ಬದದಾರ ಅಲ್ಲೇ ಇಂದದಾಯ್ತಾ ಈ ಡಬ್ಬಿದಾಯ್ತಾ ಮಾತಾ ಕಂಬಳಕ್ಕೆ ಬತ್ತಂದು ಬರ್ಪಾರ ಆಯ್ತಾ?
ಇಂದು ಐ ಅಂದ್ರೆ ಮಾತ ಕಂಬಳದ ಲೆಕ್ಕ ಅತ್ತೆ ಎಂಕೆ ಯಾನು ದುಂಬು ಎನ್ನ ಪನ್ಪುನ ಪೂರ ಬನ್ನೋಡತ್ತ ಯಾನೊಂಜಿ ಮಲ್ಲಿಗೆದ ಬೇರ ಮಲ್ತೊಂದಿತ್ತ ಎನ್ನ ಸ್ವಂತ ಬೀ ಸ್ವಂತ ಉದ್ಯೋಗ ಮಲ್ಲಿಗೆದ ನಲ್ಪತ್ತೈದು ವರ್ಷೋಡು ಆ ಬೇರ ಮಲ್ತೊಂದಿತ್ತ.
ಹಾ ಹಾ ಅಂದ ಬಿಸಿ ರೋಡ್ ಬಿಸಿ ರೋಡ್
ಅಪ್ಪಗೊಂಜಿ ಎಣ್ಮ ಕಟ್ಟಿ ಬೀಡಿ ಬೋಡ ಪೇದನು ಬೀಡಿ ಬೀಡಿ ಎಣ್ಮ ಕಟ್ಟು ಬೋಡಣ ಐನು ಬುಡಿಯ ಎಣ್ಮ ಪ್ಯಾಕೆಟ್ ಸಿಗರೇಟ್ ಬೋಡಾನು ಎಣ್ಮ ಪ್ಯಾಕೆಟ್ ಸಿಗರೇಟ್ ಸಿಗರೇಟ್ ಐನು ಬುಡ್ದು ಇಂಚನೆ ಅಲ್ಪನಾಗ ಎನ್ನಾತಿಗೆ ಎನ್ನ ಮನಸ್ಸನ್ನೇನೆ ತಂಡೆ ಅಂದು ಏನಂತ ದೆತ್ತೊಂಡಂದು ಆಪುಜಿ ಐಕ್ ಬತ್ತಿರ ಬುಲ್ಲು ತಿನ್ಕಂಡು ಬತ್ತಿರ ಬುಲ್ಲು ಎಂತ ಅಂಡ ಯಾನೊಂಜಿ ಭೂತದ ಬೇಲೆಗೆ ಪೂರ ಪೋಪೆ ಭೂತದ ಮುಕ್ಕಾಲ್ ದಿಲ ಮಲ್ಪುನು ಬೂತ ಭೂತ ಪಾರಿಮನೆ ಎಲ್ಲ ಪೂರ ಪೋಪುನು.
ಬೀಡ ಬೀಡಿ ಬೀಡಿ ಅದು ಹಾ ಸಿಗರೇಟ್
ಅಪ್ಪ ಪೋದ ನನ್ನ ಒಂದು ಎಲ್ಲ ನಂಗೆ ಒಂಜಿ ತಾಂಬಳ ಪ್ರಶ್ನೆ ಅಂದೆ ತಾಂಬಳ ಪ್ರಶ್ನೆ ಬಂದ ನೆಟ್ಟಿ ಐನು ಬತ್ತಿರೆಲ್ಲ ಒಂಜಿ ಪಜ್ಜೆಲ್ಲ ಕೊರ್ಂಡ ವಾ ಪಾತೆರು ನಂಗೆ ಕೊಡಿತ್ತಿನ ಬತ್ತಿರಾಡು ಐನು ಬತ್ತಿರ ದಿಯೋಡು ಒಂಜಿ ಬಜ್ಜೆ ದಿಯೋಡು ಒಂಜೇ ಕಾಲು ರೂಪಾಯಿ ದುಡ್ಡು ದಿಯೋಡು ಅವು ನಂಗೆ ಪಟ್ಟಿ ಕೊರ್ಪುಣ ಅನ್ ಬಂದ್ ಉಂಡುಂಡು. ಐದು ಅದು ನಂಗೆ ಬ ಕೆಲವು ಟಿಕೆಟ್ ಬಂಡ ಕೆಲವು ಜಂಟ ಇಪ್ಪುಜಿ ಯಾನ ಐನು ದೇತೊಂದು ಒಂದು ಬೊಡ್ತಿಂದು ನೆನ್ನು ತೂರು ಮಲ್ಪಗ ಅಂದು ಉಂದು ತೂರು ಮಲ್ತದಲ್ಲ ಮುಪ್ಪತ್ತೇಳು ವರ್ಷ ಈ ಬತ್ತಿರ ಡಬ್ಬಿದ ಬೊಕ್ಕ ಎಂಕಲೊಂಜಿ ಭೂತದ ಬೆಲೆ ಬೋನಾಗ ಎಂಕಲೆಗ ಬತ್ತಿರ ಬುಲು ತಿಂದು ಜಿನ್ನ ನಂಗೆ ಭೂತದ ಎದುರು ಪಾತೆರ ಒಂಜಿ ಉಬ್ಬಿರಟ್ಕೊಂಡು ಭೂತಗು ನಮ್ಮ ಹೂವೆ ತಾಂಬೂಲ ಅಂದು ಪನ್ಪುನ ನೆಕ್ ಐನು ತಿಂದು ತಿಂದು ಮಲ್ತನಗಂದು ತೊಟ್ಟೆಡು ನೆಟ್ಟು ಪೂರ ಜೀವನ್ದ ಹಾಳಾಪುಂಡು. ಕೆಲವು ಬಟ್ರು ಬಟರ್ನಕುಲ್ಲ ಬರ್ತದೆ ನಮ್ಮ ತೆಟ್ಟ ಏನಾರ ಬತ್ತಿರವುಲ್ದ ಕರ ಕರಡಿಗೆ ಕೊರ್ಲೆ ಬಂಡ ಕೊರ್ಪುಂಡು.
ಇನ್ನೊಂಜಿ ಕೊರ್ಪೇರು.
ನೆಡ್ಡು ತುಣ್ಣುನು ನಮ ಇತ್ತೊಂದು ಏತ ಮಲ್ಪ ಕೆಲವು ದಾಖಲು ನಾಲಾಯ್ಡ ಕೊಡಿಕ್ ಬಾರ್ದು ನಕ್ಕ ಬೇರೆ ನಕ್ಕ ಬೇರೆ. ಅಪ್ಪ ನಮ್ಮ ಬಟರ್ನಕಲ್ನ ಮಾಟೇನು ನಮ ತಿನ್ಪ, ನಮ್ಮ ಮಾಟೇನು ಬಟರ್ನಕುಲು ತಿನ್ನೇರವಲ್ಲಿ ಅವು ಪಾಪ ದೊಡ್ಡ. ಅಪ್ಪ ದೆಯ್ಯೋದಾಗ ಇತ್ತಡೆ ಪಂಡಲ್ಲ ನಮ್ಮ ಈ ತುಣ್ಣದ ಕರಡಿಗೆನು ಬಾಯ್ ಒಂದು ಪುಗ್ಯಾರ ಒಂದು ತುಣ್ಣದ ಕೆಲವು ನಿನ್ನೆ ಬತ್ತಿರ ದೆತ್ತೊಂಡೇರು ಇಂಚ ಮುಟ್ಟಾಯರು ನಿನ್ನ ಮುಟ್ಟಾದ ಇನ್ನು ಮಲ್ತದೆ ನಕ್ಕಿ ಅಕೇರಿಗೆ ಆಯ್ತು ಒರಿನ ತುಣ್ಣೋನು ಇಂಚ ಕೂಲಿಗಿಡೀನು ತೀರ ನೆಕ್ಕಿ ಯಾರು ಕುಡಿಕೆ ಆ ಬೇಳೆ ಬಲ್ ಬಲ್ಲಿ ಅಂತೊಂದು ಕರಡಿಗೆ ಮಲ್ಪಾಯಿನ.
ಹಾ. ಬರ್ಪೇರ.
ಈ ಕರಡಿಗೆ ತುಡುಯಾನ ಮಲ್ಪುನಾಗ ಈ ಕರಡಿಗೆ ಇತ್ತನ ಏಳ್ನೂತ್ತ ನಲ್ಪ ರೂಪಾಯಿ
ಏಪ ಮಂತದೆ.
ನೆತ್ತ ಏಳ್ನೂತ್ತ ನಲ್ಪ ರೂಪಾಯಿ ಇಂದೊಂಜಿ ಮತ್ತೆ ಮುಪ್ಪತ್ತೈದು ವರ್ಷ ಇನ್ನು ಕರಡಿಗೆಗೆ ರಡ್ಡು ಸಾವಿರದ ನಾಲ್ನೂರು ಇತ್ತನು ಏಳ್ನೂತ್ತ ಐವತ್ತ ಕರಡಿಗೆಗೆ
ಸರಿ ಸುಮಾರು ಮೂಜರೆ ಖರ್ಚು ಜಾಸ್ತಿ ಆಯ್ತು.
ಜಾಸ್ತಿ ಅನ್ನ ಪಂಡದ ಏನು ಅವು ನಮ್ಮ ಏಳೊಂಜಿ ಪಾತ್ರೆನಾಗ ಐಕೆ ನಮ್ಮ ಪನ್ಪುನದ ಏನಂಡ ಬತ್ತಿರ ಬುಲ್ದ ಹೂವು ಐತಲ್ಲ ಏರ ತಿಂದಲ್ಲ ಹಾ ಅವು ಇಲ್ಲಡೆ ಬತ್ತೆ ಅಂಡ ನಮ್ಮ ಒಂದ್ ಚೆಮ್ಮು ನೀರು ಒರಿ ಏರೇ ತಾದಿರ್ತೇಕೆ ಒಂಜಿ ಬತ್ತಿರವಳು ನಮ್ಮನ್ನು ಮರ್ಯಾದೆ ಕೊಡ್ತೀವಿ.
ತಂಚಿ.
ಅಂಚ ಬ್ರಹ್ಮ ರಾಜೀವ್ ಶೆಟ್ರಗ್ಲ ಇರು ಬಚ್ಚಿರ ಕೊರ್ತಾರ.
ಅವು ಕಂಬಳಡು ಸ್ವಲ್ಪ ಜನ ಇಪ್ಪೇರು ಹಾಕುದು.
ಹಾ, ಏರ ಪುರ ಕೊರ್ಪಾರ ಕಂಬ್ಳಾಡ್.
ಅವು ಕಂಬಳಡು ಏರಿಯಾಗ ಕೇನೇರ ಆತಿ ನಾವು ಬತ್ತಿ ಹೆಂಗ ಹೆಂಗ ದಿನಕ್ಕೂ ಕಂಬಳಕ್ಕೆ ಬಂದಾಗ ಒಂಜಿ ನಾಲ್ಕು ಉಡಿ ಬತ್ತಿರ ಬೋಡಪ್ಪನು, ಒಂಜಿ ನಲ್ಪ ಬಡ್ಡಿ ಬೋಡಪ್ಪನು.
ಉತ್ತಾರೆ ಪನ್ಪ ಆತ. ಅಂಡ ಏತು ಸುಡಿ ಇದು ಬತ್ತನ್ ಬರ್ಪಾರ ಅಂಚಾದ ಒಬ್ರು ಈರೇ ಪತನ್ ಬರ್ಪಾರ ಮಾತರೆಗ್ಲ ಕೊರ್.
ಎನ್ನ ತೊಂತ ಇಲ್ಲ ಇಲ್ಲಲ್ಲೇ ಉಂಡು ಕರಾಗಿಡೆ ತೊಣೆರ ಬಲ್ಲಿ ತಿನ್ನೇರ್ತಕ್ಕೆ ಇಲ್ಲಲ್ಲೇ ಉಂಡು ಅಂತ.
ಬಚ್ಚಿರ
ಅಬ್ಬ ನಮ್ಮಡೆ ಬತ್ತಿರ ಕ್ರಾಗು ಕ್ರಾಗು ಬೆದರದ ಕಂಬಳಾಡಿ ಒಂಜಿ ತೂಡಿ ಬತ್ತಿರೆಗು ನೂತ ನಲ್ಪ ಕೊರ್ದುಲ ತಿಂತ ತಿನ್ ಕೊರ್ತುಂಡು.
ತಗೊಂಡಾರ.
ಅಂದ ಅವು ಅಕ್ಲು ಬತ್ತಿರಲ್ಲಿ ತಿನ್ನಕ್ಲೆಗ್ ಆ ರೇಟನ್ನು ಬನ್ನಿರ ಅಕ್ಲೆ ಉಂಟಾಪುನ ತತ್ತ ಐರ್ನ ಬತ್ತಿರಲ್ಲಿ ಕೊಡ್ಲೆ ಅಟ್ಟೆ.
ರಾಜೀವ್ ಶೆಟ್ರಗ್ಲ ಕೊರ್ಪಾರ. ರಾಜೀವ್ ಶೆಟ್ರ ಬಗ್ಗೆ ದಾಯ್ತ ಪನ್ಪ ರಡ್ಡ್ ಪಾತೆರ ಪನ್ಪ.
ರಾ ರಾಜು ಎಂಕ್ಲೆ ದಾಳ ಮನೆಯವ್ರ ದಾಳ ಜಡ ಏನುಂಡ ಅವು ಎಂಕಲ್ ಒಂಜಿ ಮೆಗ್ಗಿ ಬಲ ಇತ್ತ ದಾಳ ನಂಕ್ ದಾಳ ನಮ್ಮಡ ಹೂವೇ ಇತ್ತಲ್ಲ ಮೈಕೋಡ್ ಅಲ್ಪ ಲೆತ್ತು ಅನ್ನು ಅಲ್ಪ ನಂಗೆ ತೆಟ್ಟು ಉಲ್ಲೇರು ಅನ್ಪೆ ರಾತ್ರಿ ನಮ್ಮ ಎರು ಮಾತಾದ ಎರು ಬುಟ್ಪನಾಕಲು ನಂಗೆ ಪೂರ ಒಂದೇ ಲೆಕ್ಕ ದಾಯನೊಂಡ ಎರು ಇತ್ತ ಪತ್ತು ಮುಪ್ಪ ಜನ ಉಲ್ಲೇರು ಕಂಪ್ಟಿಡ್ ನಂಕ್ ಪತ್ತು ಬೈತದ ಕೊರತೆ ಏರ್ಲ ಮಲ್ಪುಜಿ ಮಲ್ಪುಜೆರ್ ದಾಯನೊಂಡ ಆ ಜಡ್ಡೆ ಪುಡಿಯುನು ಈತ ಆರು ಆರುತ
ಹಾ. ಅಂದ್ ಮಲ್ಪಿ ಅಂದ್ ಶಿರೋ ವಿಶ್ವನಾಥ ಪ್ರಭು.
ಪ್ರಭುಕುಲು ಅಂಡ ಆರ್ಲ ಅಂಟೇನೆ ಆರು ಪಾರು ಉಂಡಿ ಪುನಾಗಲ ಎಂಕ್ಲು ಎಂಕ್ಲು ಆರ್ನ ಸುದ್ದಿ ಬಂಡನ ದಯೆ ಎಂಕ್ಲು ಐನ್ ಬನೇರ ಬರ್ಲಿ ಎಲ್ಲ ಪಂಡದು ಪೋಂಡ ಯಾನು ಬಕ್ಕಾರು ತಿಟ್ಟು ಪಂಡ ಎಂಕ ಅಪವಾದ ಆಪುಂಡು. ಐಕ್ ಆರ್ಲತ್ತೆ ಈ ಬತ್ತಿರೋಳು ಒಯ್ತೆ ತಿನ್ಪೇರ ಪಂಡ ಅವು ಅವು ನೆಕ್ಕು ನಮ್ಮ ಕೊರ್ನಾಗ ಆ ಮರ್ಯಾದೆ ನಮ್ಮ ಕೊರ್ದು
ಆವಡ್ ಗೋಪಾಲ್ ಶೆಟ್ರೆ, ಈತ್ ಬರ್ದು ಪಾತೆರ್ದು ಈರೊಂಜಿ ಕಂಬಳ ಕುಟ್ಟಡ್ ಒಂಜಿ ಪರುದುಪ್ಪುನಾರ್. ಅವತ್ತಂದೆ ಏಪ ದುಂಡ್ಲ ಕರೆ ರಿಪೇರಿ ಅವು ಮಧ್ಯರಾತ್ರಿ ಇಪ್ಪು ವಾ ಸಾಲ ಗಾಂಡಲ ಒಲ್ಪ ಐತನ್ಲ ಕೂಡ್ಲೆ ಬರ್ತದೆ ಕರೆ ರಿಪೇರಿ ಮಲ್ತು ಕೊರ್ದು ಕಂಬಳ ಮಾತಾ ಕಂಬಳನ್ನ ಒಂಜಿ ಯಶಸ್ವಿಯಾದ ನಡಪೆ ಇರ್ನ ಒಂಜಿ ಸಹಕಾರ ಉಂಡು. ಕಂಬಳ ಕೂಟಗೆ ಈರ್ನ ಇಂಚನ ಸೇವೆ ನನಲ ನನ್ನ ದುಂಬು ದಿನಗಳ ಇಂಚನೆ ಆವಡ್. ಆ ನನಾತ್ ಬೇಲೆ ಮಲ್ಪುನ ಶಕ್ತಿ ದೇವರ ಕೊರಡು.
ಅವು
ಎಂಕ್ಲೊಟ್ಟಿಗೆ ಪಾತೆರ್ನಗ್ ಮಸ್ತ್ thanks, ಧನ್ಯವಾದ.
ಅವು ಧನ್ಯವಾದ.